ಮಧ್ಯದಲ್ಲಿ ನಿಲ್ಸ್ಬಿಟ್ಟು ಬೀಗ ಹಾಕ್ಬಿಟ್ಟು.
ಮೊಬೈಲ್ ಹಿಂದೆ ಬರ್ರಣ, ಹಿಂದೆ ಬರ್ರಣ ಮೊಬೈಲು. ದೀಪ ಹಿಂದೆ ಬಾ.
ಬೀಗ ಇಟ್ಕೊಡ್ಸೋಣ ಮಧ್ಯದಲ್ಲಿ.
ಗೊತ್ತಲ್ಲ, ಹೋದಾಗೆಲ್ಲ ಕೇಳ್ತೀಯಲ್ಲಪ್ಪ. ಹಿಂದೆ ಗಲಾಟೆ ಇತ್ತು ತಮ್ಮ ಎಲ್ಲ.
ನೋಡ್ರಿ, ಬೀಗ ಹ್ಯಾಂಡ್ ಓವರ್.
ಹೇಳ್ತೀನಿ ತೆಗಿರೋ, ದೂರದಿಂದ ಹೋಗ್ಬಿಟ್ಟು ನೀವೇ ಮುತ್ಕೊಂಡು ಫೋಟೋ ತೆಗೀರಿ, ಹಿಂದೂ ಫೋಟೋ ಮರೆಯ.
ಆ ಕಡೆ ಬರ್ರಿ.
ಗಾಡಿಗಳು
ಬೀಗ ಹ್ಯಾಂಡ್ ಓವರ್ ಬನ್ನಿ.
ಕಟ್ಕೊಳ್ಳ.
ಬೀಗ ಕೊಡಿ.
GT ದೇವೇಗೌಡರಿಗೆ, GT ದೇವೇಗೌಡರಿಗೆ.
ನೋಡ್ರಿ, ಈ ಕಡೆ ನೋಡಿ. ಯಾವುದು? ಹಾಂ, ತೆಗೆದ್ಬಿಡಿ.
ನಮ್ಮ ವಿಶೇಷ ಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ವಿಶೇಷ ಚೇತನರಿಗಾಗಿ ಇರುವಂಥ ಒಂದು ಯಂತ್ರಚಾಲಿತ ವಾಹನಗಳ ವಿತರಣಾ ಕಾರ್ಯಕ್ರಮವನ್ನು, ಚಾಮುಂಡಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಯಂತ್ರಚಾಲಿತ ವಾಹನಗಳ ವಿತರಣಾ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಜಲದರ್ಶಿನಿ ಒಂದು ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಒಂದು ವಿಶೇಷ ಏನಂದರೆ, ಚಾಮುಂಡೇಶ್ವರಿ ಕ್ಷೇತ್ರದ ಅಚ್ಚುಮೆಚ್ಚಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ GT ದೇವೇಗೌಡರವರು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ವಿಶೇಷ ಚೇತನರಿಗೆ ಅವರ ಅಮೃತ ಹಸ್ತದಿಂದ ನಮ್ಮ ಇಲಾಖೆಯಿಂದ ಒಟ್ಟು 16 ಯಂತ್ರಚಾಲಿತ ವೆಹಿಕಲ್ಗಳನ್ನು ನಾವು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ ಸರ್. ನಾನು ಶಂಕರಗೌಡ ಪಾಟೀಲ್ ಅಂತ, ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿ, ಮೈಸೂರು ಸರ್. ಆಮೇಲೆ ನಾವು ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನು ಪ್ರತಿ ವರ್ಷ ಡಿಸೆಂಬರ್ 3ರಂದು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತವಾಗಿ ಡಿಸೆಂಬರ್ 27ರಂದು ಚಾಮುಂಡಿ ವಿಹಾರ ಕ್ರೀಡಾಂಗಣದಲ್ಲಿ ಸ್ಪೋರ್ಟ್ಸ್ ಕ್ರೀಡಾಕೂಟವನ್ನು ನಮ್ಮ ವಿಶೇಷ ಚೇತನರಿಗಾಗಿ ಹಮ್ಮಿಕೊಳ್ಳಲಾಗಿದೆ. ಹಾಗೆ ಮತ್ತು ನಮ್ಮ ವಿಶೇಷ ಚೇತನರಿಗಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ದಿನಾಂಕ 29/11/2024ರಂದು ಅಂಧ ಮತ್ತು ಶ್ರವಣ ದೋಷಗಳ ಮಕ್ಕಳ ತರಬೇತಿ ಕೇಂದ್ರ ಮೈಸೂರು, ದೃಷ್ಟಿದೋಷಗಳ ಮಕ್ಕಳ ಸರ್ಕಾರಿ ಪಾಠಶಾಲೆ, ಶ್ರವಣದೋಷವುಳ್ಳ ಮಕ್ಕಳ ಸರ್ಕಾರಿ ಪಾಠಶಾಲೆಯಲ್ಲಿ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ದೀವಿ. ಆಮೇಲೆ ಮುಖ್ಯ ವೇದಿಕೆ ಕಾರ್ಯಕ್ರಮ ಡಿಸೆಂಬರ್ 3ರಂದು ಕಾಳಿಂಗರಾವ್ ಗಾನಮಂಟಪ ವಸ್ತು ಪ್ರದರ್ಶನ ಅಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ವಿಶೇಷ ಚೇತನ ಮಕ್ಕಳಿಗಾಗಿ ನಮ್ಮ ಇಲಾಖೆ ಒಂದು ಒಟ್ಟು 13 ಯೋಜನೆಗಳನ್ನು ನಾವು ಜಾರಿಗೆ ತಂದಿದ್ದೀವಿ. ಅದರ ನಿಮಿತ್ತವಾಗಿ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಕ್ರೀಡಾ ಸ್ಪರ್ಧೆಗಳಿರ್ಬೋದು, ಅವರಿಗೆ ಮುಕ್ತ ಅವಕಾಶಗಳನ್ನು ನಮ್ಮ ಸಮಾಜದಲ್ಲಿ ಸಮಾಜಮುಖಿಯಾಗಿ ಅವರು ಕೂಡ ಬೆಳೀಲಿಕ್ಕೆ ಮುಕ್ತ ಅವಕಾಶಗಳನ್ನು ನಮ್ಮ ಇಲಾಖೆಯಿಂದ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಅವತ್ತು ಎಲ್ಲ ಮಕ್ಕಳು ಕೂಡ ದಯವಿಟ್ಟು ಭಾಗವಹಿಸಿ ತಮ್ಮ ಒಂದು ಪ್ರತಿಭೆಯನ್ನು ಪ್ರದರ್ಶನ ಮಾಡಬೇಕಂತ ಈ ಮೂಲಕ ತಮ್ಮ ಮಾಧ್ಯಮದ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ ಸರ್. ಟೈಮಿಂಗ್ಸ್ ಬೆಳಿಗ್ಗೆ 10ರಿಂದ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲ 5 ಗಂಟೆವರೆಗೂ ಕಾರ್ಯಕ್ರಮಗಳು ಇರುತ್ತೆ. Thank you.
Sakamma. ಅಂಗಡಿ ಇಟ್ಟಿದ್ದೀವಿ, ಅದಕ್ಕೆ ವ್ಯಾಪಾರ ಮಾಡೋಕ್ಕೆ. ಖುಷಿ ಆಯಿತು. ಅದೇ ಓಡಾಡೋಕ್ಕೆ ಹೆಲ್ಪ್ ಆಗುತ್ತೆ.
ನನ್ನ ಹೆಸರು ಮಹಾಲಕ್ಷ್ಮಿ ಅಂತ. ನಾನು ಸಿದ್ಲಿಂಗಪುರ ಗ್ರಾಮ ಪಂಚಾಯತಿಲಿ VRW ಆಗಿ ಕೆಲಸ ಮಾಡ್ತಿದ್ದೀನಿ. ಡೈಲಿ 3-4 ಕಿಲೋಮೀಟ್ರ್ ಓಡಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಇವಾಗ ಗಾಡಿ ಕೊಟ್ಟಿರೋದ್ರಿಂದ ಕೆಲಸ ಮಾಡೋಕ್ಕೆ ಅನುಕೂಲ ಆಗಿದೆ. ಇಲಾಖೆಯವ್ರಿಗೆ ತುಂಬ ಧನ್ಯವಾದಗಳು.
ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದಿಂದ 16 ಜನ ವಿಕಲಚೇತನರಿಗೆ ಹಿರಿಯ ನಾಗರಿಕರ ಸಬಲೀಕರಣ ಸಂಸ್ಥೆ ಏನಿದೆ ಅಲ್ಲಿಂದ ಒಂದು ವಾಹನಕ್ಕೆ 95,000 ರೂಪಾಯಿ ಸರ್ಕಾರದಿಂದ, 95,000 ಅಲ್ಲ, 99,500 ರೂಪಾಯಿ, 1 ಲಕ್ಷ ರೂಪಾಯಿಗೆ 500 ರೂಪಾಯಿ ಕಡಿಮೆ.
99,500 ಸರ್.
ಅವ್ರಿಗೆ 16 ಜನ ಅಂಗವಿಕಲರಿಗೆ 2023-24 ಸಾಲಿನಲ್ಲಿ ಭಾಳ ದಿವಸದಿಂದ ಬೇಡಿಕೆ ಇತ್ತು, ಅವರು ಕೊಟ್ಟಿದ್ದೀವಿ. ಅವರೆಲ್ಲರೂ ಕೂಡ ಸಮಾನತೆಯಿಂದ ಎಲ್ಲ ದುಡಿಯುವ ಕೈಗಳು ಅವರೆಲ್ಲರೂ ಕೂಡ ಭಾಳ ಅಂಗವಿಕಲತೆ ವೈಕಲ್ಯತೆಯಿಂದ ಅವರೆಲ್ಲರೂ ಕೂಡ ಕೂತ್ಬಿಟ್ಟಿದ್ರು, ಭಾಳ ಕಷ್ಟ ಆಗಿತ್ತು. ಅವರೆಲ್ಲರೂ ಕೂಡ ಸಾಮಾಜಿಕ ನ್ಯಾಯ ಸಮಾನತೆಯಿಂದ ಅವರು ಕೂಡ ಸಮಾಜದಲ್ಲಿ ಬದುಕ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಸರ್ಕಾರದಿಂದ ನಾನು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರಕ್ಕೆ 16 ವಾಹನಗಳನ್ನು ಕೊಟ್ಟಿದ್ದರು. ಇವತ್ತೊಂದೇ ದಿನ ಅದೆಲ್ಲವನ್ನು ಕೂಡ ಬಿಡುಗಡೆ ಮಾಡಿದ್ದೇವೆ.